ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡಿ ನಾವು ಎಂಟನೇ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮದ ಪ್ರಕಾರ ಇಂದು ನಾವು ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ. ಈ ಒಂದು ಮೂರನೇ ಅಧ್ಯಾಯದಲ್ಲಿ ನೋಡ್ರಿ, ಇಂದು ನಾವು ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕು ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಈ ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿಯೇ ತಪ್ಪೇ ತಿಳಿಸಿ. ಎ ನೋಡ್ರಿ, ಎಲ್ಲ ಆಯತಗಳು ಚೌಕಗಳಾಗಿವೆ. ನೆಕ್ಸ್ಟ್ ಬಿ ನೋಡ್ರಿ, ಎಲ್ಲ ವಜ್ರಾಕೃತಿಗಳು ಸಮಾಂತರ ಚತುರ್ಭುಜಗಳು. ಸಿ ನೋಡಿ, ಎಲ್ಲ ಚೌಕಗಳು ವಜ್ರಾಕೃತಿಗಳು ಮತ್ತು ಆಯತಗಳೇ ಆಗಿರುತ್ತವೆ. ಡಿ ನೋಡಿ, ಇವಾಗ ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳು ಅಲ್ಲ, ಎಲ್ಲ ಪತಂಗಗಳು ವಜ್ರಾಕೃತಿಗಳು. ಈನೆದ್ದು ಎಫ್ನೇದು ನೋಡ್ರಿ, ಎಲ್ಲ ವಜ್ರಾಕೃತಿಗಳು ಪತಂಗಗಳೇ ಆಗಿರುತ್ತವೆ. ಜಿ ನೋಡಿ, ಎಲ್ಲ ಸಮಾಂತರ ಚತುರ್ಭುಜಗಳು ತ್ರಾಪಿಜ್ಯಗಳಾಗುತ್ತವೆ. ಎಚ್ ನೋಡಿ, ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗುತ್ತೆ. ಇದರಲ್ಲಿ ಪರಿಹಾರ ನೋಡ್ರಿ, ಎ ಅನ್ನೋದು ತಪ್ಪು. ನೋಡ್ರಿ, ಆಯತದ ಎಲ್ಲ ಬಾಹುಗಳು ಸಮನಾಗಿದ್ದಾಗ ಮಾತ್ರ ಅದು ಚೌಕವಾಗುತ್ತದೆ. ಹೌದಾ? ಆಯತದ ಎಲ್ಲ ಬಾಹುಗಳು ಸಮನಾಗಿದ್ದಾಗ ಮಾತ್ರ ಅದು ಚೌಕ ಆಗುತ್ತೆ, ಇಲ್ಲ ಅಂದರೆ ಅದು ಚೌಕ ಆಗೋಕ್ಕೆ ಸಾಧ್ಯನೇ ಇಲ್ಲ, ಆಯತ ಆಗುತ್ತೆ. ನೆಕ್ಸ್ಟ್ ಬಿ ನೋಡ್ರಿ, ಸರಿ, ಎಲ್ಲ ವಜ್ರಾಕೃತಿಗಳ ಅಭಿಮುಖ ಕೋನಗಳು ಸಮ ಮತ್ತು ಕರ್ಣಗಳು ಅರ್ಧಿಸುತ್ತವೆ. ಸಿ ನೋಡ್ರಿ, ಸಿನೇದು ಕೂಡ ಸರಿಯಾಗಿದೆ. ಯಾಕೆ ಸರಿಯಾಗಿದೆ ಅಂದರೆ ಚೌಕವು ವಜ್ರಾಕೃತಿ ಮತ್ತು ಆಯತದ ಎಲ್ಲ ಲಕ್ಷಣಗಳನ್ನು ಇದು ಹೊಂದಿದೆ. ಡಿ ನೋಡಿ, ಇದು ತಪ್ಪು, ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜವೂ ಆಗಿರುತ್ತವೆ. ಓಕೆನಾ? ನೆಕ್ಸ್ಟ್ ಇ ನೋಡಿ, ಇವಾಗ ಈನೆದು ತಪ್ಪು, ಎಲ್ಲ ಪತಂಗಗಳ ಎಲ್ಲ ಬಾಹುಗಳು ಸಮನಾಗಿ ಇರುವುದಿಲ್ಲ. ಓಕೆ, ನೆಕ್ಸ್ಟ್ ಎಫ್ನೇದು ನೋಡ್ರಿ, ಸರಿಯಾಗಿದೆ, ಎಲ್ಲ ವಜ್ರಾಕೃತಿಗಳು ಪತಂಗದ ಲಕ್ಷಣಗಳನ್ನು ಹೊಂದಿರುತ್ತವೆ, ಇದು ಸರಿ. ಜಿ ನೋಡ್ರಿ, ಜಿನೂ ಕೂಡ ಸರಿಯಾಗಿದೆ, ತ್ರಾಪಿಜ್ಯವು ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುತ್ತದೆ. ಎಚ್ ಜಿ ಆದಮೇಲೆ ನೋಡ್ರಿ, ಎಚ್ ನೋಡಿ ಇವಾಗ ಸರಿಯಾಗಿದೆ ಅಂತ ನಾವು ಹೇಳ್ಬೋದು. ಯಾಕೆ ಸರಿಯಾಗಿದೆ? ಎಲ್ಲ ವರ್ಗಗಳು ಒಂದು ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುತ್ತವೆ. ಓಕೆನಾ? ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡಿ, ಇವಾಗ ಕೆಳಗಿನ ಅಂಶಗಳನ್ನು ಹೊಂದಿರುವ ಚತುರ್ಭುಜಗಳನ್ನು ಗುರುತಿಸಿ ಅಂತ ಹೇಳ್ತಾ ಇದೆ. ಎರಡನೇದು ಕ್ವಶನ್ನು, ಈ ಕೆಳಗಿನ ಅಂಶ ಯಾವ ಅಂಶ ರೀ ಅದು ನೋಡೋಣವಾ ಇವಾಗ.
ನೋಡಿ, ಸಮನಾದ ನಾಲ್ಕು ಬಾಹುಗಳು, ಬಿ ನಾಲ್ಕು ಲಂಬ ಕೋನಗಳು ಹೊಂದಿರುವ ಮತ್ತು ಸಮನಾದ ನಾಲ್ಕು ಬಾಹುಗಳನ್ನು ಹೊಂದಿರುವ ಚತುರ್ಭುಜಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ನೋಡ್ರಿ, ಪರಿಹಾರ ಒಂದನೇದು ಸಮನಾದ ನಾಲ್ಕು ಬಾಹುಗಳು ಚೌಕನೂ ಆಗಿರಬಹುದು, ವಜ್ರಾಕೃತಿನೂ ಆಗಿರಬಹುದು. ಓಕೆನಾ? ಎರಡು. ಓಕೆನಾ? ಒಂದೇ ನೋಡ್ರಿ, ಸಮನಾದ ನಾಲ್ಕು ಬಾಹುಗಳು ಚೌಕ ಮತ್ತು ವಜ್ರಾಕೃತಿ. ಬಿ ನೋಡ್ರಿ, ನಾಲ್ಕು ಲಂಬ ಕೋನಗಳು ಎಲ್ಲಿರ್ತಾವೆ ರೀ? ಚೌಕದಲ್ಲಿ ನಾಲ್ಕು ಲಂಬ ಕೋನಗಳಿರ್ತವೆ ಮತ್ತು ಆಯತದಲ್ಲಿಯೂ ಕೂಡ ನಾಲ್ಕು ಲಂಬ ಕೋನಗಳು ಇರುತ್ತವೆ. ನೆಕ್ಸ್ಟ್ ನೋಡ್ರಿ, ಮೂರನೇ ಕ್ವಶನ್, ಚೌಕವು ಯಾವಾಗ ಈ ಕೆಳಗಿನ ಆಕೃತಿಯಾಗುತ್ತವೆ ವಿವರಿಸಿ. ಒಂದನೇದು ನೋಡ್ರಿ, ಚತುರ್ಭುಜ, ಸಮಾಂತರ ಚತುರ್ಭುಜ, ವಜ್ರಾಕೃತಿ ಮತ್ತು ಆಯತ. ನೋಡ್ರಿ, ಚೌಕವು ಯಾವಾಗ ಈ ಕೆಳಗಿನ ಆಕೃತಿಯಾಗುತ್ತದೆ ಎಂಬುದನ್ನು ನಾವು ವಿವರಣೆಯನ್ನು ನೀಡಬೇಕಾಗಿದೆ. ಪರಿಹಾರ ನೋಡಿ ಇವಾಗ, ಒಂದನೇದು ಚತುರ್ಭುಜ. ಚ ಚೌಕವು ಒಂದು ಚತುರ್ಭುಜವಾಗಿದೆ, ಆದರೆ ಅದು ಒಂದು ಸಾಮಾನ್ಯ ಚತುರ್ಭುಜವಾಗಲು ಅದರ ಬಾಹುಗಳ ಅಳತೆಗಳು ಬೇರೆ ಬೇರೆ ಆಗಿರಬೇಕು. ಓಕೆನಾ? ನೆಕ್ಸ್ಟ್ ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜ ಅಂದರೆ ನೋಡ್ರಿ, ಚೌಕವು ಒಂದು ಸಮಾಂತರ ಚತುರ್ಭುಜವಾಗಿದೆ, ಏಕೆಂದರೆ ಅದರ ಅಭಿಮುಖ ಬಾಹುಗಳು ಮತ್ತು ಕೋನಗಳು ಸಮನಾಗಿವೆ, ಕರ್ಣಗಳು ಕೂಡ ಇಲ್ಲಿ ಪರಸ್ಪರ ಅರ್ಧಿಸುತ್ತವೆ ಅಂತ ಹೇಳಬೇಕು. ನೆಕ್ಸ್ಟ್ ಮೂರನೇದು ನೋಡ್ರಿ, ವಜ್ರಾಕೃತಿ. ಚೌಕವು ಒಂದು ವಿಶೇಷ ವಜ್ರಾಕೃತಿಯಾಗಿದೆ, ಏಕೆಂದರೆ ಇದರ ಅದರ ಅಭಿಮುಖ ಕೋನಗಳು ಸಮನಾಗಿವೆ, ಎಲ್ಲ ಬಾಹುಗಳು ಸಮನಾಗಿವೆ ಹಾಗೂ ಕರ್ಣಗಳು ಲಂಬವಾಗಿ ಅರ್ಧಿಸುತ್ತವೆ ಅಂತ ಹೇಳ್ಬೋದು ಇಲ್ಲಿ ವಜ್ರಾಕೃತಿಯಲ್ಲಿ. ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ಆಯತ. ಆಯತ ಅಂದರೆ ಏನಪ್ಪ? ಚೌಕವು ಕೂಡ ಒಂದು ಆಯತ ಆಗಿರುತ್ತದೆ. ಯಾಕೆ ಆಯತ ಆಗಿರುತ್ತದೆ? ಏಕೆಂದರೆ ಚೌಕದ ಅಭಿಮುಖ ಬಾಹುಗಳು ಸಮ ಹಾಗೂ ಸಮಾಂತರವಾಗಿವೆ. ಓಕೆನಾ? ಎಲ್ಲ ಕೋನಗಳು ಈ ಒಂದು ಆಯತದಲ್ಲಿ ಲಂಬ ಕೋನಗಳು ಆಗಿರುತ್ತವೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ ಇವಾಗ, ಈ ಕೆಳಗಿನ ಚತುರ್ಭುಜಗಳನ್ನು ಹೆಸರಿಸಿ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಇದು ಯಾವ ಚತುರ್ಭುಜ? ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುತ್ತವೆ, ಇದು ಯಾವ ಚತುರ್ಭುಜ? ಕರ್ಣಗಳು ಸಮನಾಗಿರುತ್ತವೆ, ಇದು ಯಾವ ಚತುರ್ಭುಜ ಅಂತ ನಾವು ಹೆಸರು ಕೊಡಬೇಕಾಗಿದೆ. ಇವಾಗ ಎ ನೋಡ್ರಿ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಇದು ಸಮಾಂತರ ಚತುರ್ಭುಜನೂ ಆಗಿರ್ಬೋದು, ಆಯತನೂ ಆಗಿರಬಹುದು, ಚೌಕನೂ ಆಗಿರುತ್ತೆ, ವಜ್ರಾಕೃತಿನೂ ಆಗಿರುತ್ತೆ. ನೋಡ್ರಿ, ಕರ್ಣಗಳು ಪರಸ್ಪರ ಅರ್ಧಿಸುವುದು ಈ ನಾಲ್ಕು ಒಂದು ಆಕೃತಿಗಳಲ್ಲಿ ಆಗಿರುತ್ತೆ. ನೆಕ್ಸ್ಟ್ ಬಿ ನೋಡಿ, ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುತ್ತವೆ. ಕರ್ಣಗಳು ಪರಸ್ಪರ ಲಂಬಾರ್ಧಕಗಳು ಯಾವಾಗ ಆಗಿರುತ್ತವೆ ಅಂತಂದರೆ ನೋಡ್ರಿ, ವಜ್ರಾಕೃತಿಯಾದಾಗ ಮತ್ತು ಚೌಕವಾದಾಗ ಮಾತ್ರ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳು ಆಗಿರುತ್ತವೆ. ಓಕೆನಾ? ನೆಕ್ಸ್ಟ್ ಸಿ, ಕರ್ಣಗಳು ಸಮನಾಗಿರುತ್ತವೆ. ಕರ್ಣಗಳು ಯಾವಾಗ ಸಮನಾಗಿರುತ್ತವಪ್ಪ? ಚೌಕ ಮತ್ತು ಆಯತವಾದಾಗ ಮಾತ್ರ ಕರ್ಣಗಳು ಸಮನಾಗಿ ಇರುತ್ತವೆ. ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ, ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವಾಗಿರಲು ಕಾರಣವನ್ನು ವಿವರಣೆ ನೀಡಿ. ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವಾಗಿರಲು ಏನು ಕಾರಣ ಎಂಬುದನ್ನು ನಾವು ವಿವರಣೆಯನ್ನು ನೀಡಬೇಕಾಗಿದೆ. ಇದಕ್ಕೆ ಪರಿಹಾರ ನೋಡ್ರಿ, ಇವಾಗ ಆಯತದ ಎಲ್ಲ ಶೃಂಗಗಳು ಹೊರಮುಖವಾಗಿವೆ. ನೋಡ್ರಿ, ಆಯತದ ಎಲ್ಲ ಶೃಂಗಗಳು ಹೊರಮುಖ ಆಗಿರುತ್ತವೆ ಹಾಗೂ ಕರ್ಣಗಳು ಆಯತದ ಒಳಭಾಗದಲ್ಲಿ ಇರುತ್ತವೆ. ಕರ್ಣಗಳು ಆಯತದ ಒಳಭಾಗದಲ್ಲಿವೆ. ಆದ್ದರಿಂದ ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವಾಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಆರನೇ ಪ್ರಶ್ನೆ ನೋಡೋಣ. ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜವಾಗಿದ್ದು, ನೋಡ್ರಿ ಇಲ್ಲಿ ಎ ಬಿ ಸಿ ಎನ್ನುವುದು ಒಂದು ಲಂಬಕೋನ ತ್ರಿಭುಜವಾಗಿದ್ದು, ಓ ಬಿಂದುವು ಲಂಬಕೋನಕ್ಕೆ ಅಭಿಮುಖ ಬಾಹುವಿನ ಮಧ್ಯ ಬಿಂದುವಾಗಿದೆ. ಓ ಬಿಂದುವು ಎ ಬಿ ಮತ್ತು ಸಿ ಬಿಂದುಗಳಿಂದ ಸಮಾನ ದೂರದಲ್ಲಿದೆ ಏಕೆ ಎಂಬುದನ್ನು ನಾವು ವಿವರಿಸಬೇಕಾಗಿದೆ. ನಿಮಗೆ ಸಹಾಯ ಮಾಡಲು ಚುಕ್ಕಿ ಗೆರೆಗಳನ್ನು ಎಳೆಯಲಾಗಿದೆ. ನಮಗೆ ಸಹಾಯ ಮಾಡಲು ಇಲ್ಲಿ ನೋಡ್ರಿ ಚುಕ್ಕಿಯ ಒಂದು ಗೆರೆಗಳನ್ನು ಎಳೆದಿದ್ದಾರೆ. ಓಕೆನಾ? ಇಲ್ಲಿ ನೋಡ್ರಿ, ಪರಿಹಾರ ನೋಡಿದಾಗ ಏನಾಗುತ್ತೆ, ಎರಡು ಲಂಬಕೋನ ತ್ರಿಭುಜಗಳು ಒಂದು ಆಯತವನ್ನು ಉಂಟು ಮಾಡುತ್ತವೆ. ಇಲ್ಲಿ ಓ ಬಿಂದುವು ಎ ಸಿ ಮತ್ತು ಬಿ ಡಿಗಳ ಮಧ್ಯ ಬಿಂದುಗಳಾಗಿವೆ. ಎ ಸಿ ಮತ್ತು ಬಿ ಡಿಗಳ ಮಧ್ಯ ಬಿಂದುಗಳಾಗಿವೆ. ಅವು ಆಯತದ ಕರ್ಣಗಳಾಗಿವೆ. ಆಯತದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಆದ್ದರಿಂದ ಎ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಬಿ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳು ಆಗಿರುತ್ತವೆ, ಸಿ ಅನ್ನೋದು ನೋಡ್ರಿ ಕರ್ಣಗಳು ಸಮನಾಗಿ ಇರುತ್ತವೆ. ಓಕೆನಾ? ಅರ್ಥ ಆಯ್ತಲ್ವಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.